ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ premakavya serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಸ್ನೇಹನೇ ತಪ್ಪು ಮಾಡಿರೋದು ಅಂತ ನರ್ಸ್ಗೆ ಗೊತ್ತಾಗಿರುತ್ತೆ. ಏ ಏನು ಮಾತಾಡ್ತಾ ಇದೆಯಾ, ನಾನು ಯಾಕೆ ಮಿನಿಸ್ಟರ್ ಕೋಮಾ ಹೋಗೋ ಥರ ಮಾಡಲಿ ಅಂದಿದ ತಕ್ಷಣ ಮೇಡಮ್ ರಾಮ್ ಸರ್ದು ಏನು ತಪ್ಪಿಲ್ಲ, ತಪ್ಪು ಮಾಡಿರೋದು ನೀವು, ಆದರೆ ಆಪಾದನೆ ಮಾತ್ರ ರಾಮ್ ಸರ್ ಮೇಲೆ ಬಂದಿದೆ. ಪಾಪ ಸರು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬಯಸ್ತಾರೆ, ನೀವು ತಪ್ಪು ಮಾಡಿದ್ದೀರಾ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು ಅಂದಾಗ ಸಾಕು ಬಾಯಿ ಮುಚ್ಚುತ್ತೀಯ ಪೂಜಾ, ನಾನೇ ಮಿನಿಸ್ಟರ್ಗೆ ಮೆಡಿಷನ್ ಕೊಟ್ಟಿದ್ದು ಅನ್ನೋದಕ್ಕೆ ನಿನ್ನ ಹತ್ರ ಏನು ಸಾಕ್ಷಿ ಇದೆ ಅಂದಾಗ, ನೋಡಿ ಮೇಡಮ್ ಇಲ್ಲಿ ಇದು ರಾಮ್ ಸರ್ ಕೊಟ್ಟಿರೋ ಮೆಡಿಷನ್ನು, ಆದರೆ ನೀವು ಮಿನಿಸ್ಟರಿಗೆ ಕೊಟ್ಟಿರೋದು ಇದು ಅಂತ ತೋರಿಸ್ಬಿಡ್ತಾಳೆ. ಅದನ್ನು ನೋಡಿ ಸ್ನೇಹವಂತೂ ಫುಲ್ ಭಯ ಶುರುವಾಗ್ಬಿಡುತ್ತೆ. ರಾಮ್ ಸರು ಏನೂ ತಪ್ಪು ಮಾಡಿಲ್ಲ, ಎಲ್ಲರಿಗೂ ಕೂಡ ಸತ್ಯ ಗೊತ್ತಾಗಬೇಕು, ನೀವೇ ಸತ್ಯನ ತಿಳಿಸಿ ಅಂದಿದ ತಕ್ಷಣ ಪೂಜಾ ನಿನಗೆ ನಿನ್ನ ಕೆರಿಯರ್ ಮೇಲೆ ಆಸೆ ಇದೆ ತಾನೇ ಅಂತ ಹೇಳ್ತಾಳೆ. ಮೇಡಮ್ ಏನು ಮಾತಾಡ್ತಾ ಇದ್ದೀರಾ ಅಂದಾಗ ಈ ಸತ್ಯ ಇನ್ನು ಯಾರ್ಯಾರಿಗೆ ಹೇಳಿದ್ಯಾ ಅಂತ ಕೇಳಿದಾಗ ಯಾರಿಗೂ ಹೇಳಿಲ್ಲ, ನನಗೆ ಮಾತ್ರ ಗೊತ್ತು ಅಂತ ಹೇಳ್ತಾಳೆ. ನೋಡು ನೀನು ಇಲ್ಲಲ್ಲ ಯಾವ ಹಾಸ್ಪಿಟಲಲ್ಲೂ ಕೂಡ ವರ್ಕ್ ಮಾಡಬಾರ್ದು, ಆ ರೀತಿ ಮಾಡ್ತೀನಿ, ನನ್ನ ಡ್ಯಾಡ್ ಪವರ್ ಏನು ಅಂತ ನಿನಗೆ ತುಂಬ ಚೆನ್ನಾಗಿ ಗೊತ್ತು, ಏನಾದರೂ ಸತ್ಯನ ಬಾಯ್ಬಿಟ್ಟೆ ಅಂತ ಇಟ್ಕೊ, ನಿನ್ನ ಕೆರಿಯರ್ನ ನಾನೇ ಸ್ಪಾಯ್ಲ್ ಮಾಡಿಬಿಡ್ತೀನಿ ಅಂದಿದ ತಕ್ಷಣ ಮೇಡಮ್ ಏನು ಮಾತಾಡ್ತಾ ಇದ್ದೀರಾ ಅಂತ ಕೇಳ್ತಾಳೆ.
ನೀನೇನಾದರೂ
ನೋಡು ಯಾವುದೇ ಕಾರಣಕ್ಕೂ ಈ ಸತ್ಯ ಆಚೆ ಬರಬಾರ್ದು, ನಿನಗೆ ಎಷ್ಟು ದುಡ್ಡು ಬೇಕೋ ಅಷ್ಟು ದುಡ್ಡನ್ನ ನಾನು ಕೊಡ್ತೀನಿ, ಈ ದುಡ್ಡನ್ನ ತಗೋ, ನೀನು ಇವತ್ತೇ ಹಾಸ್ಪಿಟಲ್ನ ಬಿಡಬೇಕು, ನೆಕ್ಸ್ಟು ನಿನಗೆ ಒಳ್ಳೆ ಕೆಲಸ ಸಿಗೋ ತನಕನೂ ಕೂಡ ನಾನೇ ನಿನಗೆ ದುಡ್ಡನ್ನ ಕಳಿಸ್ತೀನಿ, ಆದರೆ ನೆನ್ಪಿಟ್ಕೋ ಯಾರಿಗೂ ಮುಂದೆನೂ ಕೂಡ ನೀನು ಈ ಸತ್ಯನ ಬಾಯಿ ಬಿಡಬಾರ್ದು ಅಂತ ಹೇಳ್ಬಿಟ್ಟು ಸ್ನೇಹ ವಾರ್ನ್ ಮಾಡಿ ದುಡ್ಡು ಕೊಟ್ಟು ಅಲ್ಲಿದ್ದ ಕಳಿಸ್ತಾಳೆ. ರಾಮ್ ಬೇಜಾರಾಗಿರ್ಬೇಕಾದ್ರೆ ಅವರಮ್ಮ ಊಟ ತಗೊಂಡು ಬರ್ತಾಳೆ. ರಾಮ್ ಸ್ವಲ್ಪ ತಿಂಡಿ ತಿನ್ನು ಅಂದಿದ ತಕ್ಷಣ ನನಗೆ ಬೇಡ ಅಂತ ಹೇಳ್ತಾನೆ. ರಾಮ್ ನಿನ್ಗೆ ಹುಷಾರಿಲ್ಲ ಕಣೋ, ಟ್ಯಾಬ್ಲೆಟ್ ತಗೋಬೇಕು, ನಾನೇ ಊಟ ಮಾಡಿಸ್ಲಾ ಅಂದಾಗ ಅಮ್ಮ ನನ್ಗೆ ಹಸುವಿಲ್ಲ, ನಾನು ಆಮೇಲೆ ಊಟ ಮಾಡ್ತೀನಿ ಅಂತ ಹೇಳ್ತಾನೆ. ರಾಮ್ ನೀನು ಯಾಕೆ ಬೇಜಾರಾಗಿದ್ಯಾ ಅಂತ ಗೊತ್ತು ಕಣೋ, ನಿನ್ನ ಜೀವನದಲ್ಲಿ ಇಷ್ಟೆಲ್ಲ ಯಾಕೆ ನಡೀತಾ ಇದೆ ಅಂತ ನೀನು ಯೋಚನೆ ಮಾಡ್ತಾ ಇದೀಯಾ ತಾನೇ, ಇಷ್ಟಕ್ಕೆಲ್ಲ ಕಾರಣ ಆ ಪ್ರೇಮ ಕಣೋ, ಅವಳನ್ನ ಮದುವೆ ಆದಾಗಿದ್ದಾನೆ ನಿನ್ನ ಜೀವನದಲ್ಲಿ ಇಷ್ಟೆಲ್ಲ ನಡೀತಾ ಇರೋದು, ಇದನ್ನು ನಾನು ಅವಳ ಮೇಲಿರೋ ಕೋಪಕ್ಕೆ ಹೇಳ್ತಾ ಇಲ್ಲ ಕಣೋ, ಇವತ್ತು ಜ್ಯೋತಿಷ್ಯರ ಹತ್ರ ಹೋಗಿ ಕೇಳಿಸ್ಕೊಂಡು ಬಂದೆ, ನೀನೇ ಯೋಚನೆ ಮಾಡು, ಪ್ರೇಮ ಮದುವೆ ಆಗಿ ಮನೆಗೆ ಬಂದಾಗಿದ್ದ ನಿಂದು ಲೈಸೆನ್ಸ್ ಕ್ಯಾನ್ಸಲ್ ಆಯಿತು, ಹಾಸ್ಪಿಟಲಲ್ಲಿ ನಿನ್ನ ಮೇಲೆ ಅಟ್ಯಾಕ್ ಮಾಡಿದರು, ಚಾಕು ಚುಚ್ಚೋದಕ್ಕೆ ಬಂದಿದ್ರು, ಅಷ್ಟೆಲ್ಲ ಸಾಲದು ಅಂತ ಇವತ್ತು ಕಾರಲ್ಲೇ ನಿನ್ನನ್ನು ಸುಟ್ಟಾಕಬೇಕು ಅಂತ ನೋಡಿದರೆ, ಇಷ್ಟಕ್ಕೆಲ್ಲ ಕಾರಣ ಆ ಪ್ರೇಮ ಕಣೋ, ನಿಮ್ಮ ದೊಡ್ಡಮ್ಮಗೆ ಇದೆಲ್ಲ ಅರ್ಥ ಆಗೋದಿಲ್ಲ, ನಿನ್ನ ಜೀವನ ಸರಿ ಹೋಗ್ಬೇಕು ಅಂದರೆ ನೀನು ನಿನ್ನ ದೊಡ್ಡಮ್ಮನ ಮಾತನ್ನ ಕೇಳೋದನ್ನ ಬಿಟ್ಬಿಡ್ಬೇಕು, ಏನಾದರೂ ನಿನ್ನ ಜೀವ ಉಳಿಸಿದಳೆ ಅಂತ ಅವಳ ಕಡೆ ನಿನ್ನ ಮನಸ್ಸು ಹೋಗ್ತಾ ಇದ್ರೆ ದಯವಿಟ್ಟು ಅದನ್ನು ನಿನ್ನ ಮನಸ್ಸಿಂದ ತೆಗ್ದಾಕ್ಬಿಡು, ಅವಳು ನಿನ್ನ ಜೀವನದಲ್ಲಿ ಇರೋ ತನಕನೂ ಕೂಡ ನಿನಗೆ ತೊಂದರೆ ತಪ್ಪಿದ್ದಲ್ಲ ಅಂದಿದ ತಕ್ಷಣ ಹೌದು ಕಣೋ ರಾಮ್, ಅಕ್ಕ ಹೇಳ್ತಾ ಇರೋದು ಸರಿಯಾಗಿದೆ, ಆ ಪ್ರೇಮ ನಿನಗೆ ರಕ್ಷಕ್ಕೆ ಆಗಿ ಬಂದಿಲ್ಲ, ನಿನಗೆ ಪ್ರಾಬ್ಲಮ್ ಕೊಡಬೇಕು ಅಂತಲೇ ಅವಳು ಈ ಮನೆಗೆ ಸೇರ್ಕೊಂಡಿರೋದು, ಅವಳು ನಿನ್ನ ಜೊತೇಲಿ ಇದ್ದಷ್ಟು ಕೂಡ ನಿನಗೇನೆ ತೊಂದರೆ ಅಂತ ಕಿಟ್ಟಿ ಕೂಡ ಹೇಳ್ತಾನೆ.
ಆ ಪ್ರೇಮ.
ಸರಿ ಆಯಿತು ರೆಸ್ಟ್ ಮಾಡು ಅಂತ ಹೇಳ್ಬಿಟ್ಟು ಮಹೇಶ್ವರಿ ಹೋಗಿದ ತಕ್ಷಣ ಈ ಕಡೆ ಪ್ರೇಮ ಕೂಡ ದೇವಸ್ಥಾನಕ್ಕೆ ಹೋಗಿ ರಾಮ್ ಹೆಸರಲ್ಲಿ ಅರ್ಚನೆನ ಮಾಡಿಸ್ಕೊಂಡು ಬಂದಿರ್ತಾಳೆ.
ಏನಮ್ಮ ಪ್ರೇಮ, ರೆಸ್ಟ್ ಮಾಡೋದು ಬಿಟ್ಟು ಈ ರೀತಿನ ದೇವಸ್ಥಾನಕ್ಕೆ ಹೋಗೋದು? ನೀನು ರಾಮ್ಗೋಸ್ಕರ ಹೋಗಿದ್ಯಾ ಅಂತ ಗೊತ್ತು, ಬಾ ಪ್ರಸಾದನ ರಾಮ್ಗೆ ಕೊಡು ಅಂತ ಹೇಳ್ಬಿಟ್ಟು ರೂಮ್ಗೆ ಕರ್ಕೊಂಡು ಬರ್ತಾಳೆ.
ಪ್ರೇಮ
ರಾಮ್ಗೆ ಪ್ರಸಾದನ ತಿನ್ಸಿದ ತಕ್ಷಣ, ಯಾಕು ರಾಮ್ ಇಷ್ಟೊತ್ತಾದರೂ ತಿಂಡಿ ತಿಂದಿಲ್ಲ, ನೀನು ಟ್ಯಾಬ್ಲೆಟ್ ತಗೋಬೇಕು, ಮೊದಲು ತಿಂಡಿ ತಿನ್ನು ಅಂತ ಹೇಳಿದಾಗ ಪರವಾಗಿಲ್ಲ ಅಂತ ಹೇಳ್ತಾನೆ. ಪ್ರೇಮ ಮೊದಲು ಪ್ಲೇಟ್ ಕೊಡು, ಅವನು ನಾವಿರೋ ತನಕನೂ ಕೂಡ ತಿಂಡಿನ ತಿನ್ನಲೇಬೇಕು, ತಿನ್ನು ಬೇಗ ಅಂತೇಳಿ ಹೇಳ್ತಾಳೆ. ಆದರೆ ರಾಮ್ಗೆ ತಿನ್ನೋದಕ್ಕೆ ಆಗ್ತಾ ಇರೋದಿಲ್ಲ. ರಾಮ್ ಕೊಡಿಲಿ, ನಾನೇ ಊಟ ಮಾಡಿಸ್ತೀನಿ ಅಂತ ಕಲ್ಯಾಣಿ ಹೇಳ್ತಾಳೆ. ಇದನ್ನ ಪೂರ್ವಿ ನೋಡ್ಬಿಟ್ಟು ಅವ್ರ ಅಮ್ಮನ ಕರ್ಕೊಂಡು ಬರಬೇಕು ಅಂತ ಹೋಗ್ತಾಳೆ. ರಾಮ್ ಆ ಮಾಡು ಅಂತ ಹೇಳ್ಬಿಟ್ಟು ಊಟ ಮಾಡಿಸ್ತಾ ಇರ್ಬೇಕಾದ್ರೆ ರಾಮ್ಗೆ ಬೇಜಾರಾಗ್ಬಿಡುತ್ತೆ. ದೊಡಮ್ಮ, ನನಗೆ ನನ್ನ ಚೈಲ್ಡ್ಹುಡ್ಡು ನೆನಪಾಗ್ತಾ ಇದೆ, ನೀನು ಯಾವಾಗಲೂ ಕೂಡ ಇದೇ ರೀತಿ ಊಟನ ಮಾಡಿಸ್ತಾ ಇದ್ದೆ, ಈ ರೀತಿ ಊಟ ಮಾಡಿ ಎಷ್ಟು ದಿನ ಆಗಿತ್ತು ಅಂದಾಗ ರಾಮ್ ನೀನು ಚಿಕ್ಕವನಿದ್ದಾಗ ಊಟ ಮಾಡಿಸೋದೇ ಒಂದು ದೊಡ್ಡ ಕತೆ ಗೊತ್ತಾ ಅಂತ ಹೇಳ್ತಾಳೆ. ಏನಪ್ಪ ರಾಮ್, ನಾನು ಊಟ ಮಾಡಿಸ್ತೀನಿ ಅಂದಾಗ ನಿನಗೆ ಹಸುವು ಆಗಿರಲಿಲ್ಲ, ಇವಾಗ ನಿನಗೆ ಹಸುವಾಯ್ತಾ ಅಂತ ಮಹೇಶ್ವರಿ ಕೇಳ್ತಾಳೆ. ಏನೇ ಬಿಡು, ಯಾರು ಆರೈಕೆ ಮಾಡಿದ್ರೇನು, ನನಗೆ ನನ್ನ ಮಗ ಹುಷಾರಾಗಬೇಕು ಅಷ್ಟೇ, ನೀನು ಊಟ ಮಾಡಿದರೆ ಅದೇ ಖುಷಿ ನನಗೆ ಅಂತ ಮಹೇಶ್ವರಿ ಹೇಳ್ತಾಳೆ. ಸಡನ್ ಆಗಿ ರಾಮ್ಗೆ ವಾಮಿಟ್ ಬಂದ್ಬಿಡುತ್ತೆ. ನೋಡಿದರೆ ಪ್ರೇಮ ಕೈಯಲ್ಲೇ ಆ ವಾಮಿಟ್ನ ಹಿಡ್ಕೊಂಡು ಬಿಡ್ತಾಳೆ. ಪ್ರೇಮ ನೀಟ್ ಮಾಡ್ಕೊ ನೀಟ್ ಮಾಡಬೇಕು ಅಂತ ಬಂದಿದ ತಕ್ಷಣ ಕಾವ್ಯ ಕೋಪ ಮಾಡಿಕೊಂಡು, ಅಕ್ಕ ಏನಕ್ಕ ಮಾಡ್ತಾ ಇದೆಯಾ, ಮೊನ್ನೆ ತಾನೇ ಆ ರಾಮ್ನ ಕಾಪಾಡಿದ್ಯಾ, ಇವಾಗ ನಿನಗೂ ಸುಸ್ತಾಗಿದೆ ಕಣೆ, ನೀನು ರೆಸ್ಟ್ ಮಾಡಬೇಕು ತಾನೇ ಅಂದಾಗ, ನೋಡು ನನಗೆ ನನ್ನ ಗಂಡ ಚೆನ್ನಾಗಿದ್ರೆ ನಾನು ಕೂಡ ಚೆನ್ನಾಗಿರ್ತೀನಿ, ಸದ್ಯಕ್ಕೆ ಅವನಿಗೆ ಹುಷಾರಿಲ್ಲ, ನಾನು ಅವನ ಜೊತೆಗೆ ಇರಬೇಕು, ನೀನು ಆಮೇಲೆ ಬೈಕು ಕಾವ್ಯ ಅಂತ ಹೇಳ್ಬಿಟ್ಟು ಪ್ರೇಮ ರಾಮ್ ಹತ್ರ ಬರ್ತಾಳೆ.
ರಾಮ್
ನಿನಗೆ ಸುಸ್ತು ಕಡಿಮೆ ಆಯಿತು ಅಲ್ವಾ, ವಾಮಿಟ್ ಏನು ಬರ್ತಾ ಇಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು ರಾಮ್ನ ಕೇರ್ ಮಾಡಿ ಮಲಗಿಸ್ತಾಳೆ. ಅದನ್ನು ನೋಡಿ ರಾಮ್ಗಂತೂ ತುಂಬಾ ಖುಷಿಯಾಗ್ಬಿಡುತ್ತೆ. ಇನ್ನು ಪ್ರೇಮ ಕೂಡ ಅವ್ರ ಅಮ್ಮನ ಹತ್ರ ಮಾತಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ಮಹೇಶ್ವರಿ ಬರ್ತಾಳೆ. ಏನೇ ಇವತ್ತು ನನ್ನ ಮಗುನ ಕಾಪಾಡಿದ್ದೀನಿ ಅಂತ ನಿನಗೆ ನೀನೇ ದೊಡ್ಡೋಳು ಅಂತ ಅನ್ಕೊಂಡ್ಬಿಟ್ಟಿದ್ಯಾ ಅಲ್ವಾ, ಸಾಧ್ಯನೇ ಇಲ್ಲ, ನಾನು ಹೇಳ್ತೀನಿ ಕೇಳು, ಮಗುನ ಜೀವನದಲ್ಲಿ ನೀನು ಕಾಲಿಟ್ಟಾಗಿದ್ದ ಕಣೆ ಅವನ ಲೈಫಲ್ಲಿ ಇಷ್ಟೆಲ್ಲ ಆಗ್ತಾ ಇರೋದು.
ನನ್ನ
ಲೈಸೆನ್ಸ್ ಕ್ಯಾನ್ಸಲ್ ಆಯಿತು, ಅವನ ಮೇಲೆ ಅಟ್ಯಾಕ್ ಆಯಿತು, ಇವಾಗ ನೋಡಿದರೆ ಕಾರ್ನೇ ಸುಟ್ಟಾಕಿ ಅವನ್ನ ಸಾಯಿಸ್ಬೇಕು ಅಂತ ನೋಡಿದ್ರು, ಇದಕ್ಕೆಲ್ಲ ನೀನೇ ಕಾರಣ, ನೀನು ಅವನ ಜೀವನದಲ್ಲಿ ರಕ್ಷಕೆ ಆಗಿ ಬಂದಿಲ್ಲ ಕಣೆ, ಅವನ ಜೀವನಕ್ಕೆ ನೀನೊಂದು ದೊಡ್ಡ ಅನಿಷ್ಟ, ನಿನ್ನಿದ್ದನೇ ಇಷ್ಟೆಲ್ಲ ಆಗಿದ್ದು ಅಂದಿದ ತಕ್ಷಣ ಪ್ರೇಮಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಅತ್ತೆ ಏನತ್ತೆ ಈ ರೀತಿ ಮಾತಾಡ್ತಾ ಇದ್ದೀರಾ ಅಂದಾಗ, ಇನ್ನೇಗೆ ಮಾತಾಡಬೇಕಿತ್ತು, ನೀನು ನನ್ನ ಮಗನ ಜೀವನಕ್ಕೆ ಕಾಲಿಟ್ಟಿದ್ದೆ, ನನ್ನ ಮಗ ಎಷ್ಟೆಲ್ಲ ಖುಷಿ ಖುಷಿಯಾಗಿದ್ದ, ಅವನು ಎಲ್ಲರ ಹತ್ರನೂ ಕೂಡ ಎಷ್ಟು ಹೊಗಳ್ಸ್ಕೊಳ್ತಾ ಇದ್ದ, ಅವನಾಯ್ತು ಅವನ ಕೆಲಸ ಆಯಿತು ಅವನ ಪ್ರೀತಿ ಆಯಿತು ಅಂತ ಇದ್ದ, ಆದರೆ ನೀನು ಬಂದು ನನ್ನ ಮಗನ ಜೀವನನೇ ಹಾಳು ಮಾಡಿಬಿಟ್ಟೆ ಅಲ್ವೇ ಅಂತ ಮಹೇಶ್ವರಿ ಮನಸ್ಸಿಗೆ ನೋವಾಗ ಹಾಗೆ ಮಾತಾಡ್ಬಿಡ್ತಾಳೆ. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.